news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ breaking news. File name Kannada ರಥಕ್ಕೆ ಕೊರಟಗೆರೆಯಲ್ಲಿ ಅದ್ದೂರಿ ಸ್ವಾಗತ. ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಸುವರ್ಣ ಕರ್ನಾಟಕ ಸಂಭ್ರಮದ ಅಂಗವಾಗಿ ಸಂಚರಿಸುತ್ತಿರುವಂತಹ ಕನ್ನಡ ರಥಕ್ಕೆ ಬುಧವಾರ ಕೊರಟಗೆರೆ ಗಡಿ ತುಂಬಾಡಿಗೆ ಆಗಮಿಸಿದ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್, ಕಸಾಪ ಜಿಲ್ಲಾಧ್ಯಕ್ಷ ಸಿದ್ದಲಿಂಗಯ್ಯ, ತಾಲೂಕು ಮಟ್ಟದ ಅಧಿಕಾರಿಗಳು ಪೂಜೆಯನ್ನ ಸಲ್ಲಿಸಿ ರಥವನ್ನ ಸ್ವಾಗತಿಸಿದರು. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿಗೆ ಕನ್ನಡ ರಥ ಆಗಮಿಸ್ತಾ ಇದ್ದಂತೆ ತಹಶೀಲ್ದಾರ್ ಮಂಜುನಾಥ್ ಸೇರಿದಂತೆ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು, ಕಸಾಪ ಜಿಲ್ಲಾಧ್ಯಕ್ಷ ಸಿದ್ದಲಿಂಗಪ್ಪ ಸೇರಿದಂತೆ ಹಲವು ಕನ್ನಡ ಪರ ಸಂಘಟನೆಗಳು ಸೇರಿದಂತೆ ನೂರಾರು ಮಹಿಳೆಯರು ಕುಂಭಮೇಳದೊಂದಿಗೆ ವಿವಿಧ ಕಲಾತಂಡಗಳು ವಾದ್ಯಗೋಷ್ಠಿಯೊಂದಿಗೆ ಸ್ವಾಗತವನ್ನ ಬಯಸಿದ್ರೆ, ಎಲ್ಲಾ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕನ್ನಡ ರಥಕ್ಕೆ ಖುಷಿಯಿಂದ ಜೈಕಾರವನ್ನ ಕೂಗುತ್ತಾ ಸ್ವಾಗತವನ್ನ ಕೋರಿದರು. ಕನ್ನಡ ರಥಕ್ಕೆ ಅದ್ದೂರಿಯಾಗಿ ಸ್ವಾಗತಿಸಿದ ತಹಶೀಲ್ದಾರ್ ಮಂಜುನಾಥ್ ರವರು ಮಾತನಾಡಿ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಕನ್ನಡ ಪರ ಸಂಘಟನೆಗಳು ಸೇರಿದಂತೆ ಎಲ್ಲರಿಂದಲೂ ಬಹಳ ಸ್ಪಂದನೆ ಸಿಕ್ಕಿದ್ದು, ಅದ್ದೂರಿಯಾಗಿ ಕನ್ನಡ ರಥವನ್ನ ಸ್ವಾಗತ ಮಾಡಿರುವುದು ಎಂದು ಮರೆಯಲಾಗದ ಸಂಗತಿ. ಮಹಿಳಾ ಮಣಿಗಳು ಕುಂಭಮೇಳದೊಂದಿಗೆ ಬಹಳ ವ್ಯವಸ್ಥಿತವಾಗಿ ಸ್ವಾಗತವನ್ನ ಬಯಸಿದ್ದಾರೆ. ಗೃಹ ಸಚಿವರ ಕ್ಷೇತ್ರದಲ್ಲಿ ಯಾರೂ ನಿರೀಕ್ಷಿಸದ ಮಟ್ಟದಲ್ಲಿ ರಥೋತ್ಸವಕ್ಕೆ ಸ್ವಾಗತವನ್ನ ಕೋರಿರುವುದು ಬಹಳ ಹೆಮ್ಮೆಯ ವಿಚಾರವಾಗಿದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಎಂದು ತಹಶೀಲ್ದಾರ್ ಮಂಜುನಾಥ್ ರವರು ಕನ್ನಡ ರಥ ಯಶಸ್ವಿ ಸ್ವಾಗತಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸಿದರು.
ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ. ಕರ್ನಾಟಕ ಅಂತೇಳಿ ಈಗಷ್ಟೇ ನಮಗೆ ಸಿಕ್ಕಂತ ಪದ ಅಲ್ಲ, ಸಾವಿರಾರು ವರ್ಷಗಳ ಇತಿಹಾಸ ಇದೆ ನಮ್ಮ ಕರ್ನಾಟಕಕ್ಕೆ. ಕನ್ನಡ ಅಂತ ಅಂದ್ಕೂಡಲೇ ಈಗಷ್ಟೇ ಹೇಳ್ತಾ ಇದ್ರು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಸುಮಾರು 2000 ವರ್ಷಗಳ ಇತಿಹಾಸ ನಮ್ಮ ಕನ್ನಡ ಭಾಷೆಗಿದೆ. ಪಂಪ ಸುಮಾರು 8ನೇ ಶತಮಾನದಲ್ಲಿ ದೇಶದ ಬಗ್ಗೆ, ನಾಡಿನ ಬಗ್ಗೆ ಒಂದು ಹೆಮ್ಮೆಯನ್ನ ವ್ಯಕ್ತಪಡಿಸಬೇಕಾದ್ರೆ ಒಂದು ಶಬ್ದವನ್ನು ಹೇಳ್ತಾರೆ, ಆರು ಅಂಕುಶ ಬಿಟ್ಟರು ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಅಂತೇಳಿ. ಆರು ಅಂಕುಶಗಳು ಬಿಟ್ಟು ನನ್ನ ಸಾಯಿಸಿದ್ರು ನನ್ನ ಮನಸ್ಸು ಬನವಾಸಿ ದೇಶವನ್ನ, ಅಂದ್ರೆ ನಾನು ಹುಟ್ಟಿದ ನಮ್ಮ ಬನವಾಸಿಯನ್ನ ನೆನೆಯುತ್ತೆ ಅಂತೇಳಿ ಪಂಪ 800 ವರ್ಷಗಳ 8ನೇ ಶತಮಾನದಲ್ಲಿ ಸುಮಾರು 1000 500 ವರ್ಷಗಳ ಹಿಂದೆಯೇ ಹೇಳ್ತಾರೆ. ಅದೇ ರೀತಿಯಾಗಿ ದಾಸರನ್ನ ಕಂಡಂತ ನಾಡು ನಮ್ಮ ಕನ್ನಡ ನಾಡು. ವಚನ ಸಾಹಿತ್ಯದ ವಚನಕಾರರನ್ನ ಕಂಡಂತ ನಾಡು ನಮ್ಮ ಕನ್ನಡ ನಾಡು. ಸೂಫಿ ಸಂತರನ್ನ ಕಂಡಂತ ನಾಡು ನಮ್ಮ ಕರ್ನಾಟಕ. ಅಷ್ಟೇ ಅಲ್ಲದೆ ಸಾಕಷ್ಟು ಸಾಂಸ್ಕೃತಿಕ, ಸಾಹಿತ್ಯಿಕ, ಕಲಾ ಹಾಗೂ ಎಲ್ಲ ರೀತಿಯಾದಂಥ ಮಹಿಮೆಯನ್ನ ನಮ್ಮ ತಾಯಿ ಭುವನೇಶ್ವರಿ ತನ್ನ ಕಿರೀಟದಲ್ಲಿ ಹೊಂದಿದ್ದಾಳೆ. ಅಷ್ಟೇ ಅಲ್ಲ, ಇವಾಗ ಅಷ್ಟೇ ಹೇಳ್ತಾ ಇದ್ರು, ನಾವು ಈ ಜಿಲ್ಲೆಯಲ್ಲಿ ಕಾಣದಂತ ಒಂದು ಕನ್ನಡ ರಥಯಾತ್ರೆಯನ್ನ ನಾವು ಈ ದಿನ ಕೊರಟಗೆರೆಯಲ್ಲಿ ಕಂಡಿದ್ದೀವಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲ, ಈಗಷ್ಟೇ ಸಾಕಷ್ಟು ಹೇಳಿದ್ರು, ಏನಾದರೂ ಆಗು ಮೊದಲು ಕನ್ನಡಿಗನಾಗು ಅಂತೇಳಿ, ಕನ್ನಡವಾಗಿರು ಅಂತೇಳಿ. ಸೊ ಹೀಗೆ ಹೇಳ್ತಾ ಹೋದ್ರೆ ಸಾಕಷ್ಟು ನಮ್ಮ ಸಾಹಿತ್ಯಿಕ ಉಲ್ಲೇಖಗಳು ಬರ್ತವೆ. ಆದರೂ ಕೂಡ ಕೊರಟಗೆರೆಯಲ್ಲಿ ಈ ಮಟ್ಟಿನ ಒಂದು ಪ್ರೋತ್ಸಾಹವನ್ನ ತಾವೆಲ್ಲರೂ ತೋರಿಸಿದ್ದೀರಾ. ಜಿಲ್ಲೆಗೆ ಮಾದರಿಯನ್ನಾಗಿ ನಮ್ಮ ಕ್ಷೇತ್ರವನ್ನ ತೋರಿಸಿದ್ದಕ್ಕೆ ನಮ್ಮ ಎಲ್ಲ ತಾಲೂಕು ಮಟ್ಟದ ಸಂಘಟನೆಗಳಾಗಿರ್ಬೋದು ಹಾಗೂ ಮಾಧ್ಯಮ ಮಿತ್ರರಾಗಿರ್ಬೋದು, ಮತ್ತೆ ಗ್ರಾಮ ಪಂಚಾಯತಿಯ ಪ್ರತಿನಿಧಿಗಳಾಗಿರ್ಬೋದು, ಪಟ್ಟಣ ಪಂಚಾಯತಿಯ ಪ್ರತಿನಿಧಿಗಳಾಗಿರ್ಬೋದು, ಯಾರೂ ಕೂಡ ಈ ಜಾತಿ ಭೇದ ಧರ್ಮ ಯಾವುದು ಮೀರಿ ಒಂದು ಯಶಸ್ವಿಗೊಳಿಸಿದಂಥ ರಥಯಾತ್ರೆ ಇದಾಗಿದೆ. ಅದನ್ನ ನಡೆಸ್ಕೊಡಲು ತಾಲೂಕು ಆಡಳಿತದ ಪರವಾಗಿ ತುಂಬಾ ಹೆಮ್ಮೆ ಅನಿಸುತ್ತೆ. ಮಾನ್ಯ ಗೃಹ ಸಚಿವರ ಕ್ಷೇತ್ರದಲ್ಲಿ ಈ ಮಟ್ಟಿಗೆ ಕಾರ್ಯಕ್ರಮ ಆಗುತ್ತೆ ಅಂದ್ರೆ ಅದು ತಾವೆಲ್ಲರೂ ಕೈ ಜೋಡಿಸಿದ್ರಿಂದ ಮಾತ್ರ ಸಾಧ್ಯ. ಸೊ ಈಗ ನಾವು ನಮ್ಮ ಪಕ್ಕದ ಜಿಲ್ಲೆಗೆ ನಾವು ರಥವನ್ನ ಹಸ್ತಾಂತರಿಸಬೇಕಾಗಿರೋದ್ರಿಂದ ತಾವೆಲ್ಲರೂ ಕನ್ನಡ ಭಾಷೆಯನ್ನ ಉಸಿರಾಯಿಸಿಕೊಂಡು, ಬೇರೆ ಭಾಷೆಯನ್ನ ಪ್ರೀತಿ ಮಾಡಬಾರ್ದು ಅಂತಿಲ್ಲ. ಕನ್ನಡ ಭಾಷೆಯನ್ನ ಉಸಿರಾಯಿಸಿಕೊಂಡು ನಾವು ಬೇರೆ ಭಾಷೆಯನ್ನು ಕೂಡ ಕಲಿಯೋಣ ಅಂತೇಳಿ ತಮ್ಮೆಲ್ಲರ ಹತ್ರ ಮನವಿ ಮಾಡ್ಕೊಳ್ತಾ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.
ತುಮಕೂರು ಕಸಾಪ ಜಿಲ್ಲಾಧ್ಯಕ್ಷರಾದ ಸಿದ್ದಲಿಂಗಪ್ಪರವರು ಮಾತನಾಡಿ, ಕನ್ನಡ ರಥ ತುಂಬಾ ಅದ್ದೂರಿಯಾಗಿ ಕೊರಟಗೆರೆಯಲ್ಲಿ ಆಯೋಜನೆಗೊಂಡಿದ್ದು, ನಾನು ಬೇರೆ ಕಡೆ ಏನಾದರೂ ಕನ್ನಡ ಪರ ಹೋರಾಟಕ್ಕೆ ಹೋದ ಸಂದರ್ಭದಲ್ಲಿ ಕೊರಟಗೆರೆ ತಾಲೂಕಿನ ಕನ್ನಡ ಪರ ಹೋರಾಟಗಾರರನ್ನ ಹುಮ್ಮಸ್ಸು ನೋಡಿ ಎಂದು ಪ್ರಸ್ತಾಪಿಸುತ್ತೇನೆ. ತುಂಬಾ ಅದ್ದೂರಿಯಾಗಿ ಕನ್ನಡದ ರಥವನ್ನ ಸ್ವಾಗತಿಸಲಾಗಿದೆ. ಕನ್ನಡ ಪರವಾಗಿ ಕರ್ನಾಟಕದಲ್ಲಿ ಹೆಚ್ಚು ಬಲಿಷ್ಠರಾಗಬೇಕು. ನಾಡು, ನುಡಿ, ಜಲ, ನೆಲದ ವಿಚಾರದಲ್ಲಿ ಎಲ್ಲರೂ ಒಗ್ಗೂಡಿ ಕಾರ್ಯವನ್ನ ನಿರ್ವಹಿಸಬೇಕು. ರಾಜ್ಯ ಸರ್ಕಾರದ ಕನ್ನಡ ಪರ ತುಂಬಾ ಉತ್ತಮವಾದ ಬೆಳವಣಿಗೆ ಎಂದು ಹೇಳಿದರು.
ಮತ್ತೊಂದು ಸಾಲ ಹೇಳ್ತೇನೆ, ಕನ್ನಡಕ್ಕಾಗಿ ನಿನ್ನ ಕೊರಳೆತ್ತು ನಿನ್ನ ಧ್ವನಿ ಪಾಂಚಜನ್ಯವಾಗುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ನೀವು ಕನ್ನಡವನ್ನ ಮಾತಾಡಿದ್ರೆ ನಿಮ್ಗೆ ಅಷ್ಟು ಶಕ್ತಿ ಸಾಮರ್ಥ್ಯ ಹುಟ್ಟಿ ಬರುತ್ತೆ. ಮಕ್ಕಳೇ, ಚಂದ್ರಶೇಖರ್ ಪಾಟೀಲ್ ಹೇಳ್ತಾರೆ, ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ ಅಂತ. ಕನ್ನಡ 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 ಕನ್ನಡ. ನೋಡಿ, ನೀವೆಲ್ಲ ನಮ್ಮ ಸಂಗಡ ಬಂದಿದ್ದೀರಿ. ಕನ್ನಡ ಉಳಿದು ಬೆಳೆದಿದೆ. ನಮ್ಮ ಕನ್ನಡ ಭಾಷೆ ಮೇಲೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಭಾಷೆಗೆ ಅನೇಕ ಭಾಷೆಗಳು ಬಂದಿವೆ. ಅನೇಕ ಭಾಷೆಗಳ ದಾಳಿ ನಮ್ಮ ಮೇಲಾಗಿದೆ. ಕನ್ನಡದಲ್ಲಿ ಸಂಸ್ಕೃತ ಬಂದಿದೆ, ತಮಿಳು, ತೆಲುಗು, ಮರಾಠಿ, ಅರಬಿಕ್ ಎಲ್ಲ ಭಾಷೆಗಳು ಬಂದು ಕನ್ನಡದ ಜೀರ್ಣ ಮಾಡಿಕೊಂಡಿವೆ. ಕನ್ನಡಿಗರಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ ಕನ್ನಡಿಗರು ಸೌಜನ್ಯ ಪ್ರಿಯರು, ಕನ್ನಡಿಗರು ಶಾಂತಿ ಪ್ರಿಯರು. ಬಹುಶಃ ಮಕ್ಕಳೇ, ನೀವು ಹಳ್ಳಿಗಳಲ್ಲಿ ನೋಡಿದ್ದೀರಾ, ಕನ್ನಡದ ಬೆಳಗ್ಗೆ ಎದ್ದ ತಕ್ಷಣ ನಮ್ಮನ್ನ ಎತ್ತ ಅಂತಾರೆ.
Doctor G Parameshwar, special officer ನಾಗಯ್ಯರವರು ಮಾತನಾಡಿ, ಕನ್ನಡದ ಹಬ್ಬದ ರೀತಿಯಲ್ಲಿ ಕನ್ನಡದ ರಥವನ್ನ ಎಲ್ಲರೂ ಕೂಡ ಸ್ವಾಗತವನ್ನ ಮಾಡಿದ್ದಾರೆ. ಅದು ಕೊರಟಗೆರೆಯಲ್ಲಿ ಹೆಚ್ಚು ಯಶಸ್ಸನ್ನ ತಂದಿದೆ ಎಂದು ಹೇಳಲು ಹೆಮ್ಮೆ ಪಡ್ತೇನೆ. ತಹಶೀಲ್ದಾರ್ ಮಂಜುನಾಥ್ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಮನ್ವಯ ಕಾಯ್ದುಕೊಂಡು ಬಹಳ ಅದ್ದೂರಿಯಾಗಿ ಕನ್ನಡ ರಥವನ್ನ ಸ್ವಾಗತಿಸಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಗೃಹ ಕ್ಷೇತ್ರದಲ್ಲಿ ಇಷ್ಟು ಅದ್ದೂರಿಯಾಗಿ ಸ್ವಾಗತಿಸಿರುವುದು ಇಡೀ ಕ್ಷೇತ್ರಕ್ಕೆ ಹೆಮ್ಮೆಯನ್ನ ತಂದಿದೆ.
ಈ ಥರ ರಥನ ಸ್ವೀಕರಿಸಿದ್ರೆ ನಮ್ಮ ಕೊರಟಗೆರೆ ಮಾತ್ರ ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ತಹಶೀಲ್ದಾರ್ ತಂಡ, ಎಲ್ಲ ಇಲಾಖೆಯ ಮುಖ್ಯಸ್ಥರು ಒಳಗೊಂಡು ಈ ತಂಡದ ಅದ್ಭುತವಾದ ಕಾರ್ಯಕ್ರಮವನ್ನು ಮತ್ತು ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಈ ಥರ ಈ ಕಳೆದ ವಾರ ನಮ್ಮ ಮಾನ್ಯ ಗೃಹ ಸಚಿವರು, ನಿಮ್ಮೆಲ್ಲ ನೆಚ್ಚಿನ ಸಚಿವರಾದ ಪರಮೇಶ್ವರ್ ಅವರು ನಮ್ಮ ತುಮಕೂರಿಗೆ ಬರಮಾಡಿಕೊಂಡ್ರು. ಮಾಡಿದ ನಂತರ ಈಗ ಎಲ್ಲ ತಾಲೂಕುಗಳು ಹೋಗ್ತಾ ಇದೆ. ಇವತ್ತು ಇಲ್ಲೇ ಹಾಲ್ಟಾಗಿ ಬೆಳಿಗ್ಗೆ ನೋಡಿದ್ದೀವಿ, ಆ ಮಳವಳ್ಳಿ ಮುಖಾಂತರ ಹೋಗ್ತಾ ಇದೆ. ನಮ್ಮ ಗೃಹ ಸಚಿವರು ಅವರ ಮಂತ್ರಿಗಳಾದ ನಂತರ ಸಂವಿಧಾನದ ರಥವನ್ನು ಸ್ವೀಕಾರ ಮಾಡಿದರೆ, ಕನ್ನಡ ಹಬ್ಬವನ್ನು ಮಾಡಿದರೆ, ಹಲವಾರು ಹಬ್ಬಗಳನ್ನು ನಮ್ಮ ಸಚಿವರ ನೇತೃತ್ವದಲ್ಲಿ ನಡೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಮ್ಮ ಜಿಲ್ಲಾಡಳಿತ ಮತ್ತು ನಮ್ಮ ಏನು ತಾಲೂಕು ಆಡಳಿತಕ್ಕೆ ಸರ್ಕಾರದ ಪರವಾಗಿ ಮತ್ತು ನಮ್ಮ ಸಚಿವರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಕರಗ ಸಂಘ ಮತ್ತು ನಮ್ಮ ನಟರಾಜನ್ ಟೀಮು, ಎಲ್ಲ ಎಲ್ಲ ಕೌನ್ಸಿಲರ್ಗಳು, ಎಲ್ಲ ಗ್ರಾಮ ಪಂಚಾಯತ್ಗಳು ಅದ್ಭುತವಾಗಿ ತೋರ್ಬೇಕಾಯ್ತು ಇವತ್ತು ತುಂಬಾಡಿಯಲ್ಲಿ. ತುಂಬಾಡಿಯಲ್ಲಿ ಯಾವುದೇ
ಕರ್ನಾಟಕದಲ್ಲಿ ಇವತ್ತು ಕೂಡ ಕನ್ನಡಿಗರಿಗೆ ಉದ್ಯೋಗ ಕೊಡಿ, ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡಿ ಅಂತ ನಾವು 40 ವರ್ಷದಿಂದಲೂ ಕೂಡ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ದಯಮಾಡಿ ಮಾನ್ಯ ಕನ್ನಡ ಸರ್ಕಾರ ಏನಿದೆ, ಇವತ್ತಿನ ದಿನ ತಮ್ಮ ಮುಂದೆ ಇರತಕ್ಕಂಥ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿ ಮಾಡಿ ನನ್ನ ಕನ್ನಡದ ಮಕ್ಕಳಿಗೆ ನನ್ನ ಕರ್ನಾಟಕದಲ್ಲಿ ಅನ್ನ ತಿನ್ನುವಂತ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಅವರನ್ನ ಅತ್ಯಂತ ವಿನಮ್ರವಾಗಿ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಹಸೀಲ್ದಾರ್ ಸಾಹೇಬರು ಅತ್ಯಂತ ಮುತುವರ್ಜಿಯನ್ನು ತಗೊಂಡು ನಮ್ಮ ಬಸವಣ್ಣ ಆಗಿರ್ಬೋದು, ನಮ್ಮ ರಘು ಇರ್ಬೋದು, ಹಾಗೆ ತಾಲೂಕಿನ ಎಲ್ಲ ಅಧಿಕಾರಿಗಳು ಕೂಡ ಒಂದು ಮುತುವರ್ಜಿ ವಹಿಸಿಕೊಂಡು, ಸಂಘಟನೆಗಳನ್ನ ಸೇರಿಸಿಕೊಂಡು, ಸಂಘ ಸಂಸ್ಥೆಗಳನ್ನ ಸೇರಿಸಿಕೊಂಡು ಬಂದಂತಹ ಕನ್ನಡದ ರಥವನ್ನ ತಾವೆಲ್ಲರೂ ಕೂಡ ಅತ್ಯದ್ಭುತವಾಗಿ, ಆವಾಗ ನಮ್ಮ ನಾಗವಾರ ಹೇಳಿದಾಗೆ ತುಂಬಾಡಿನಲ್ಲಿ ಖಂಡಿತವಾಗ್ಲೂ ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆಯೇ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಂಘಟನೆಯವರು, ನನ್ನ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಕೊರಟಗೆರೆ ಎಲ್ಲರೂ ಕೂಡ ನಮ್ಮ ಜೊತೆ ಸಾಥ್ ಕೊಟ್ಟು ಇವತ್ತಿನ ದಿನ ಕನ್ನಡ ರಥವನ್ನ ಅತ್ಯಂತ ವಿಜೃಂಭಣೆಯಿಂದ ಕೊರಟಗೆರೆಯಲ್ಲಿ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
news Karnataka 1 ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.